MONEY MARGA YouTube ಚಾನಲ್ಗೆ ಸ್ವಾಗತ. ಈ ವಾರದ ಸ್ಟಾಕ್ ರೆಕಮೆಂಡೇಶನ್ ಇರ್ಬೋದು ಅಥವಾ ಒಂದು ಮಾರ್ಕೆಟ್ ವಿಶ್ಲೇಷಣೆ ಏನಿದೆ ಅದ್ರ ಬಗ್ಗೆ ತಿಳಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋವಂಥದ್ದು. 4ನೇ ತಾರೀಕು 5 ಮೇ ತಿಂಗಳು, ಇವತ್ತು 6ನೇ ತಾರೀಕು ಸೋಮವಾರ ಮಾರ್ಕೆಟ್ ಹೇಗಿರುತ್ತೆ ಮುಖ್ಯವಾಗಿ ನೋಡೋಣ. ಕಳೆದ 2 ವಾರದಿಂದ ಒಂದು ಅಬ್ಸರ್ವೇಷನ್ ಇತ್ತು, ತುಂಬ ಒಂದು ಲಾಸ್ಟ್ 4 ಮಂತ್ಸಿಂದ ಒಂದು ಮಾರ್ಕೆಟಲ್ಲಿ FI foreign institutional investors ಏನಿದ್ದಾರೆ ಅವರು ತುಂಬ ಸೇಲ್ ಮಾಡ್ತಿದ್ರು. 30,000 ಕೋಟಿಗೂ ಅಧಿಕ ಒಂದು ಸೇಲ್ ಆಗಿದೆ. ಸೊ ತುಂಬ ಒಂದು ವಾಲಟಿಲಿಟಿ ಅಂತ ಏನೂ ಇರಲಿಲ್ಲ ಆ್ಯಕ್ಚುಲಿ. VIX ಕೂಡ ತುಂಬ ಕೂಲ್ ಆಗಿತ್ತು, 10ಗೆ ಬಂದಿತ್ತು, ಬಿಟ್ವೀನ್ ಅಪ್ ಟು 15 ಆ್ಯಕ್ಚುಲಿ ತುಂಬ ಒಂದು ಚೆನ್ನಾಗಿರುತ್ತೆ ಮಾರ್ಕೆಟು ಅಂತ ಒಂದು ಕನ್ಸಿಡರ್ ಆಗಿರುತ್ತೆ. ಸೊ ಬೇಸಿಕಲಿ ಇಲ್ಲಿ ಏನಾಗ್ತಿದೆ, ತುಂಬ ಇಷ್ಟ ಆಗ್ತಿದೆ ಮಾರ್ಕೆಟು ಅಂದರೆ ಯಾರೋ ಒಬ್ರಿಗೆ ಬೇಡ ಡೌನ್ ಮಾಡಿಸೋಣ, ಮತ್ತಷ್ಟು ಕಡಿಮೆ ಮಾಡಿಸ್ಕೊಳ್ಳೋಣ ಅಂತ. ಇಲ್ಲಿ ಇನ್ನೊಂದೇನೆಂದರೆ ಸರ್ಟನ್ ಎಕ್ಸ್ಟೆಂಟು ಒಂದು NDA government ಬರುತ್ತೆ ಅಂತ ಒಂದು ಕ್ಲಿಯರ್ ಕಟ್ ಆಗಿದೆ, ಒಂದು ತಲೆಯಲ್ಲಿ ಕೂತ್ಬಿಟ್ಟಿದೆ. ಇಲ್ಲಿಂದ ಒಂದು ತಗೊಂಡ್ರು ಜೂನ್ ನೆಕ್ಸ್ಟ್ ಮಂತ್ ಇಷ್ಟೊತ್ತಿಗೆ ರಿಸಲ್ಟ್ ಬಂದಿರುತ್ತೆ ಆ್ಯಕ್ಚುಲಾಗಿ. ಸೊ 340 ಪ್ಲಸ್ NDA ಮೈತ್ರಿಕೂಟ ಏನಾದರೂ ಬಂತು ಅಂದರೆ ಮಾರ್ಕೆಟ್ will be 20-30% ಇಲ್ಲಿಂದ ಮುಂದಕ್ಕೆ ಹೋಗುತ್ತೆ. ಮೇಲಾಗಿ ಒಂದು ತುಂಬ ಒಂದು ಗ್ರೋತ್ ಸಿಗುತ್ತೆ ಮಾರ್ಕೆಟಲ್ಲಿ. ಇನ್ ಕೇಸ್ ವರ್ಸ್ಟ್ ಕೇಸ್ 275ಗಿಂತ ಬಿಲೋ ಬಂತು ಅಂದ್ರೆ ಮತ್ತಷ್ಟು ಕರೆಕ್ಷನ್ ಆಗಲಿಕ್ಕೆ ಸಾಧ್ಯತೆ ಇದೆ. ಆವಾಗ ಏನು ಬಿಫೋರ್ ಅಕ್ಟೋಬರ್ ಏನು ಡಿಸೈಡ್ ಆಗಿತ್ತು 2023ದು, ತುಂಬ ಮಾರ್ಕೆಟಲ್ಲಿ ಕರೆಕ್ಷನ್ ಬರುತ್ತೆ. 19,000 ಲೆವೆಲ್ ಬರ್ಬೋದು, 17,000 ಲೆವೆಲ್ ಬರ್ಬೋದು. ಈ ರೀತಿಗೆ ಒಂದು 20,000 ಇದ್ದಾಗ ಒಂದು ಕರೆಕ್ಷನ್ಸ್ ಬಂದಿತ್ತು. 20,000 ಬಂದಿದ್ದು ಆಲ್ಮೋಸ್ಟ್ ಇಲ್ಲಿ ನೋಡ್ತಿರ್ಬೋದು ನೀವು, 5 ಮಿನಿಟ್ಸಿಂದ ಒಂದು 1 ವೀಕ್ ರೇಂಜ್ಗೆ ಹೋಗೋಣ. ಸೊ 20,000 ಬಂದುಬಿಟ್ಟು ಆಲ್ಮೋಸ್ಟ್ ಇಲ್ಲಿ ಬಂದಿದ್ದು ಸಮ್ವೇರ್ ಆಗಸ್ಟ್ ಟೈಮಲ್ಲಿ ಬಂದಿದ್ದು. ಅಲ್ಲಿಂದ ಒಂದು ಗ್ರೋತ್ ಕಂಡಿದೆ ತುಂಬ. ಸೊ ಮತ್ತೆ ನೋಡ್ತಾ ಇರ್ಬೋದು, ಜನವರಿಯಿಂದ ಇಲ್ಲಿ ತನಕ ತುಂಬ ಏನು ಗ್ರೋತ್ ಸಿಕ್ಕಿಲ್ಲ, ಬರೀ 400 ಪಾಯಿಂಟ್ಸಲ್ಲೇ ಆಟ ಆಡ್ತಾ ಇದೆ. ಸೊ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ನಿಮಗೆ ಹೋಗಿರೋದು ಇಲ್ಲಿ ಕಾಣ್ಬೋದು, ಸೊ 22,700 ಸಮ್ವೇರ್ ಕ್ಲೋಸ್ ಆಗಿದೆ ಹೈಯೆಸ್ಟ್ ಅಂತ. ಸೊ 25,000 ಎಲ್ಲ, ಮೀನ್ಸ್ 23,000 ಎಲ್ಲ ತುಂಬ ಎಕ್ಸ್ಪೆಕ್ಟ್ ಮಾಡಿದರು. ಹೀಗೆ ಹೋಗ್ತಾ ಇದ್ರೆ ಭೂಮಿದೆ ಯಾವುದು ಕಾಣಲಿಲ್ಲ ಮಾರ್ಕೆಟಲ್ಲಿ. ತುಂಬ ಒಂದು ಫಾಲ್ ಬಂದಿದೆ, ತುಂಬ ಫಾಲ್ ಅಂತಲ್ಲ, ಇಟ್ಸ್ ಅಂಡರ್ಸ್ಟುಡ್ ಇದು ಈ ಕಂಡೀಷನ್ ಇರುತ್ತೆ ಅಂತ ನಮ್ಮ ಮೋಸ್ಟ್ಲಿ ನಮ್ಗೆ ಅನ್ಸ್ಬೇಕು. ನಮಗೆ ಅದು ತುಂಬ ಜನಕ್ಕೆ ಭೂಮಿ ಇದೆ ಭೂಮಿ ಇದೆ ಭೂಮಿ ಇದೆ ಅಂತ ಹೇಳಿ ಹಾಗೆ ಹೋಗ್ಬಿಡ್ತಾರೆ. ರಿಮೂವ್ ಡ್ರಾಯಿಂಗ್ಸ್ ಮಾಡ್ತೀನಿ, ರೀಸೆಟ್ ವ್ಯೂ ಕೊಡ್ತೀನಿ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇದಾಗಿದೆ. ಸೊ ನೋಡ್ತಿರ್ಬೋದು, 1 ಅವರ್ ಚಾರ್ಟ್ ಅಂತ ತೊಗೊಂಡ್ರು ಕಳೆದ ಒಂದು ಹೈಯೆಸ್ಟ್ ಪೀಕಿಂದ ಇಲ್ಲಿ ಸಸ್ಟೈನ್ ಆಗಕ್ಕೆ ಆಗ್ತಾನೆ ಇಲ್ಲ. ಅದೇ ಸೇಮ್ ಲೆವೆಲ್ 22,700 800 ಲೆವೆಲಲ್ಲೇ ಆಗ್ತಾ ಇದೆ. ಸೊ ಇಲ್ಲಿ ಕಂಡಂಗೆ ಇಲ್ಲೇ ಆಟ ಆಡ್ತಾ ಇದೆ, ಅದಕ್ಕಿಂತ ಮೇಲೆ ಹೋಗೋಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಹೋದಂಗಾಗಿ ಮತ್ತೆ ಕೆಳಗೆ ಬಂದಿದೆ. ಸೊ ಇಲ್ಲಿ ಈ ಸಪೋರ್ಟ್ ಇಲ್ಲಿ ತಗೊಂಡಿದೆ. ಆ್ಯಕ್ಚುಲಿ ರೆಸಿಸ್ಟೆನ್ಸ್ ಇಲ್ಲಿ 800 level 22,800. So in case ಈ ಲೆವೆಲ್ ಏನಾದರೂ 22,300 ಕೆಳಗೆ ಬಂತು ಅಂದರೆ ಮತ್ತಷ್ಟು ಕೆಳಗೆ ಹೋಗುತ್ತೆ. ನಾಡ್ದು ಸೋಮವಾರ ಏನಿದೆ ಮಾರ್ಕೆಟು ಪ್ರೆಸೆಂಟ್ ಕಂಡೀಷನ್ಗೆ ಒಂದು ಗ್ಯಾಪ್ ಅಪ್ ಓಪನ್ ಆಗುತ್ತೆ. This level will be considered serious. ಇದು 600 ಲೆವೆಲ್ ಅಲ್ಲ, 650 ಅಥವಾ ಇದೇ ಲೆವೆಲ್ಗೆ 600ಗೆ ಒಂದು ತುಂಬ ಕರೆಕ್ಷನ್ ಕಂಡ್ರೆ ಇಲ್ಲಿ ಒಂದು ನೋಡಬೇಕಾಗತ್ತೆ ಮತ್ತೆ ಇನ್ನೆಲ್ಲಿ ಹೋಗುತ್ತೆ ಮಾರ್ಕೆಟ್ ಅಂತ. ಬೇಸಿಕ್ಕಾಗಿ ಒಂದು 5 ಮಿನಿಟ್ಸ್ ಚಾರ್ಟ್ ನೋಡಿದಾಗ ಪ್ರೆಸೆಂಟ್ ಕಂಡೀಷನಲ್ಲಿ ಒಂದು ಅಪ್ ಕಾಣಿಸ್ತಿದೆ, ಇಲ್ಲೆಲ್ಲ ಬೇಕು ಗ್ಯಾಪ್ ಓಪನ್ ಅಂತ ಆಗುತ್ತೆ. ಸೊ ಅದೇ ಒಂದು ಹೋಪ್ಸಲ್ಲಿ ಎಲ್ಲಿಗೆ ಬರ್ಬೋದು ನೋಡೋಣ. ಒಂದು ಅಂದಾಜಲ್ಲಿ ರಿಗ್ರೆಷನ್ ಲೈನ್ ಕ್ರಿಯೇಟ್ ಮಾಡೋಣ, ಅದ್ರ ಮೇಲೆ ಒಂದು ಫ್ಯಾನ್ ಗ್ಯಾನ್ ಫ್ಯಾನ್ ಹಾಕೋಣ. ಇದು ಪ್ಲಾಟ್ ಮಾಡೋದೆಲ್ಲ ಹೇಳಿದ್ದೆ, ನೋಡ್ಬೋದು ನೀವು ಹಳೆ ಕರೆಕ್ಟಾಗಿ ಅಲ್ಲಿಗೆ ತೊಗೊಂಡೋಗುತ್ತೆ. ಸೊ ಇಲ್ಲಿ ಅಂದಾಜಿಗೆ ಇರಲಿ. ಇಲ್ಲೂ ಸಹಿತ ಲೆವೆಲ್ ಕ್ರಾಸ್ ಆಗಬೇಕು ಅಂತ ಹೇಳ್ತಾ ಇದೆ. ಸೊ ಈ ಲೆವೆಲ್ ಕ್ರಾಸ್ ಆಗೋದು ಸ್ವಲ್ಪ ಕಷ್ಟನೇ ಇದೆ. ಸೊ ಇಲ್ಲಿಂದ ಕ್ರಾಸ್ ಆಗಿ ಮತ್ತೆ ಒಂದು ಸಪೋರ್ಟ್ ಎಲ್ಲ ತಗೊಂಡು ರೆಸಿಸ್ಟೆನ್ಸ್ ಇಲ್ಲಿ ಕ್ರಾಸ್ ಆಗಿ ಹೋಗ್ಲಿಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಇದು ರೀಟೆಸ್ಟ್ ಆಗ್ತಿರೋದ್ರಿಂದ ಎರಡು ಸರಿ ಆಗಿದೆ ರೀಟೆಸ್ಟು. ಸಮ್ವೇರ್ 30th April ಮತ್ತು ಒಂದು ಮಾರ್ಚ್ 4 ಡೇಸ್ ಅಂತರದಲ್ಲೇ ಒಂದು ಮೇ 3ಗೆ, ಅದ್ರ ಹಿಂದೆ ಸಹಿತ ಒಂದು ಆಗಿದೆ ಇಲ್ಲಿ ಒಂದು ಏಪ್ರಿಲ್ ಟೈಮಲ್ಲಿ. ಸೊ ಈ ರೀತಿ ಒಂದು ರೀಟೆಸ್ಟ್ ಆಗ್ತಾ ಇದೆ, ನೋಡ್ಬೋದು. ಹಿಂದೆ ಸಹಿತ ಒಂದು 18thಗೆಲ್ಲ ಒಂದು ಡೌನ್ ಬಂದಿತ್ತು. ಇಲ್ಲಿ Israel condition, Israel Iran news ಇರ್ಬೋದು. ಆ ಥರದ ನ್ಯೂಸ್ ಇನ್ನೂ ಬಂತು ಅಂದರೆ ಮತ್ತೆ ಒಂದು ಫಾಲ್ ಆಗೋಕ್ಕೆ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಸದ್ಯದ ಕಂಡೀಷನ್ ಅಂತೂ ಈ 22,700-800 ಕ್ರಾಸ್ ಆಗೋದಕ್ಕೆ ತುಂಬ ಒಂದು ಇರುತ್ತೆ. ಅದಕ್ಕೆ ಮುಂಚೆ ಇಲ್ಲೊಂದು 22,600 ಒಂದು ಚೆಕ್ ಮಾಡಬೇಕಾಗತ್ತೆ. ಈ ಲೆವೆಲೆಲ್ಲ ಕ್ರಾಸ್ ಆದರೆ ಮಾತ್ರ ಒಂದು ತುಂಬ ಮೇಲೆ ಹೋಗಲಿಕ್ಕೆ ಸಾಧ್ಯತೆ ಇದೆ. ಸೇಮ್ banknifty ನೂ ಇದೇ ಥರ ವರ್ಕ್ ಆಗ್ತಿದೆ. banknifty ಒಂದು ತುಂಬ ಚೆನ್ನಾಗಿ ನಡೀತಾ ಇತ್ತು ಒಂದು 2-3 ದಿವಸದಿಂದ. ಫೆಡ್ರಲ್ ಬ್ಯಾಂಕ್ ಎಲ್ಲ ಸಜೆಸ್ಟ್ ಮಾಡಿದ್ದೆ, ನಾನು ಸಹಿತ ಹಾಕಿ ಒಂದು ರಿವರ್ಸ್ ಆಯಿತು, loss ಮಾಡಿಕೊಂಡೆ. ಸೊ ಈ ರೀತಿ ಅದೇ ವೆಯ್ಟ್ ಮಾಡಿದರೆ ಈವ್ನಿಂಗಲ್ಲಿ ಒಂದು ಇದು ಬರ್ತಾ ಇತ್ತು. ಬಟ್ ಟ್ರೆಂಡ್ ಚೇಂಜ್ ಆಗ್ತಿರೋದ್ರಿಂದ ನಾವು ಆದಷ್ಟು ಆವ್ರೇಜ್ ಮಾಡೋಕ್ಕೆ ಹೋಗ್ಬೇಡಿ ಮಾರ್ಕೆಟಲ್ಲಿ. ಇವಾಗ ಆಪ್ಷನ್ಸು ಅಷ್ಟೇ, ಸ್ಟ್ರಾಡಲ್ಲು ಸ್ಟ್ರಾಂಗಲ್ಲು ಅಂತ ಹೇಳಿ ಪುಟ್ಟು ಕಾಲ್ ಅಂತ ಮತ್ತೆ ಮತ್ತೆ ಹಾಕಿ ಹಾಕಿ ನೀವು ಟೀಕೆ ಆಗೋದು ಬೇಡ ನೀವು. ಸೊ ಆದಷ್ಟು ಸೇಫಾಗಿ ಇನ್ವೆಸ್ಟ್ ಮಾಡಿ. ಟ್ರೇಡರ್ಸ್ ತುಂಬ ಹುಷಾರಾಗಿರಿ. ತುಂಬ ಒಂದು ದೊಡ್ಡ profit ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಮಾರ್ಕೆಟಲ್ಲಿ ತುಂಬ ಸೈಡ್ ವೇಸ್ ಇದೆ. ಲಾಸ್ಟ್ 4 ಮಂತ್ಸಿಂದ ಅದೇ ಹೇಳ್ತಾ ಇದ್ದೀನಿ ಮತ್ತೆ. ಸೊ ಹುಷಾರಿದ್ದು ಕಡಿಮೆ ಒಂದು ಕ್ವಾಂಟಿಟಿ ಲಾಟ್ಸ್ ಹಾಕಿ ಒಂದು ಇನ್ವೆಸ್ಟ್ ಟ್ರೇಡ್ ಮಾಡೋದು ಒಳ್ಳೇದು. ಇನ್ವೆಸ್ಟ್ ಮಾಡಿದ್ರೆ ತುಂಬ ಒಳ್ಳೇದು ಆ್ಯಕ್ಚುಲಿ ಟ್ರೇಡ್ಗಿಂತ ಈ ಟೈಮಲ್ಲಿ. ಸೊ ತುಂಬ ಒಂದು ಕರೆಕ್ಷನ್ ಅಂತೂ ಆಗಿದೆ ಕೆಲವು ಸ್ಟಾಕ್ಗಳು. ಅಲ್ಲಿ ಚೆಕ್ ಮಾಡಿ. ಆ್ಯಕ್ಚುಲಾಗಿ ನಾನು ಶೇರ್ ಮಾಡೋಣ ಅಂದ್ಕೊಂಡಿದ್ದೆ, ತುಂಬ ಜನ ಇಂಟ್ರೆಸ್ಟ್ ತೋರಿಸಿಲ್ಲ. ಯಾವುದು ನಾನೊಂದು ಎಕ್ಸೆಲ್ ಕ್ರಿಯೇಟ್ ಮಾಡಿದ್ದು, ETF ಮಾಡಿದ್ದೆ ಆ್ಯಕ್ಚುಲಿ. ಸೊ ಅದು ಯಾರಾದರೂ ರಿಕ್ವೆಸ್ಟ್ ಮಾಡಿದ್ರೆ ನಾನು 40 DMA compare ಮಾಡಿದ್ರೆ ಒಂದು ತುಂಬ ಒಳ್ಳೆ ಒಳ್ಳೆ ಸ್ಟಾಕ್ಸ್ಗಳು ಫಾಲ್ ಆಗಿದೆ ಲಾಸ್ಟ್ 4 ಮಂತ್ಸಿಗೆ ಕಂಪೇರ್ ಮಾಡಿದ್ರೆ. ಸೊ ಅದೆಲ್ಲ ಬೈ ಮಾಡಿದ್ರೆ ಒಳ್ಳೆಯದು. ಲಾಸ್ಟ್ ಟು ಲಾಸ್ಟ್ ವೀಕು ಒಂದಿಷ್ಟು ರೆಕಮೆಂಡೇಶನ್ ಮಾಡಿದ್ದೆ, ಅದರಲ್ಲಿ ಸುಮಾರು ಎಕ್ಸಿಟ್ ಆಗಿ ಅಂತ ಹೇಳಿದ್ದೆ. ಉಳಿಸಿದ್ದು ಎರಡೇ ಈ ಸ್ಟಾಕ್ ಆ್ಯಕ್ಚುಲ್ ಆಗಿ, ಅಂದರೆ 15 ಡೇಸ್ ಬ್ಯಾಕ್ ಹೇಳಿದ್ರಲ್ಲಿ ಎರಡೇ ಸ್ಟಾಕ್ ಉಳಿಸಿದ್ದು, ಲಾಂಗ್ ಟರ್ಮ್ ಹೋಲ್ಡ್ ಮಾಡ್ಬೋದು ಅಂತ. ಆದಷ್ಟು PSU ಸ್ಟಾಕ್ಸ್ನ ಒಂದು ಡಿಪ್ಪಲ್ಲಿ ಬೈ ಮಾಡೋದು ಒಳ್ಳೆಯದು. ಸೊ ನೋಡ್ತಾ ಇರ್ಬೋದು, ಒಂದ್ಸಲಿ ರಿವರ್ಸಲ್ ಆಗ್ತಿದೆ ಅಂದರೆ ಒಂದು 8% ಇಳಿದಷ್ಟೇ ಮತ್ತೆ 15% ಏರ್ತಾ ಇದೆ. ಸೊ ಓವರ್ ಆಲ್ ನಿಮಗೆ 7% ಗೇನೇ ಆಗಿರುತ್ತೆ. ಇನ್ ಕೇಸ್ ಶಾರ್ಟ್ ಎಲ್ಲ ಮಾಡಿದರೆ ಅಥವಾ ಒಂದು ಪುಟ್ ಅಂತ ಒಂದು ತೊಗೊಂಡಿದ್ರೆ, ಎಸ್ಪೆಷಲಿ PSU ಸ್ಟಾಕಲ್ಲಿ, ಅಲ್ಲೂ ಸಹಿತ ಒಂದು ದುಡ್ಡು ಮಾಡ್ಬೋದಿತ್ತು. ಶಾರ್ಟ್ ಮಾಡಿದ್ರು ಸಹಿತ ಲಾಭ ಇರ್ತಾ ಇತ್ತು ಅಂತ ಕಡೆ. ಸೊ ಅದು ಸ್ಟ್ರಾಟಜಿ ಎಲ್ಲ ನಾನು ಇಲ್ಲಿ ಹೇಳಲಿಕ್ಕೆ ಹೋಗಲ್ಲ, ತುಂಬ ಕನ್ಫ್ಯೂಸ್ ಆಗುತ್ತೆ. ಮೇಲಾಗಿ ತುಂಬ ದುಡ್ಡಿಂದ ಒಂದು ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಸೊ ಏನಾದರೂ ನಷ್ಟ ಆದರೆ ಅದು ನೀವೇ ಜವಾಬ್ದಾರಿ ಆಗ್ತೀರಾ. ಸೊ ತುಂಬ ಬೈ ಸೆಲ್ ಮಾಡೋಕ್ಕೆ ಹೋಗಿ ಆದಷ್ಟು loss ಮಾಡ್ಕೊಂಡೇ ಇರೋಂಗೆ ನೋಡ್ಕೊಳ್ಳಿ. PSU stock ಮತ್ತೆ ಈ ವೀಕು ಒಂದು ಒಳ್ಳೆ ಪರ್ಫಾರ್ಮ್ ಮಾಡಿದೆ, ಒಳ್ಳೆ ಒಳ್ಳೆ ರಿಸಲ್ಟ್ ಬಂದಿದೆ. ಸ್ಟಿಲ್ ಡಿಪ್ಪಲ್ಲಿ ಬೈ ಮಾಡಿ ಅಂತೀನಿ. ಕ್ಯಾಮ್ಸ್ ಇಲ್ಲಿ ತುಂಬ ಒಂದು ಏನೂ ಡಿಫ್ರೆನ್ಸ್ ಇಲ್ಲ ಆ್ಯಕ್ಚುಲ್ ಆಗಿ. 1.5% it's still okay. ಒಂದು ಕರೆಕ್ಷನ್ ಇರೋ ಮಾರ್ಕೆಟಲ್ಲಿ 1.5% ವೀಕ್ಲಿ ಕೊಟ್ಟಿದೆ ಇದು ಈ ಹೈಯೆಸ್ಟ್ ವ್ಯಾಲ್ಯೂ ಇಂದ.
ಲಾಂಗ್ ಟರ್ಮ್ಗೆ ಇದು ಹೋಲ್ಡ್ ಮಾಡ್ಬೋದು. ಇನ್ನು ಜೇಸನ್ ಡೈಸ್ಟಫ್ ಆ್ಯಕ್ಚುಲಿ 143 ಲೆವೆಲಲ್ಲಿ ಸಜೆಸ್ಟ್ ಮಾಡಿದ್ದು, ಮತ್ತು ಅದು ನೆಗೆಟಿವ್ ಬಂದಿದೆ 156ಇಂದ 143, ಮತ್ತು ಝೀರೋ ಆದಂಗೆ ಆಯ್ತಿದೆ. ಆ್ಯಕ್ಚುಲಿ 8.5% ಏನಾದರೂ 156 ಪ್ರೈಸಲ್ಲಿ ಏನಾದರೂ ಎಂಟ್ರಿ ಆಗಿದ್ರೆ ಅಲ್ಲಿಗೆ 8.5% loss ಆಗಿರೋದು. 143 level, sorry, 143 level buy ಆಗಿದ್ರೆ ಇಲ್ಲಿ ಮತ್ತೆ ರೀಟೆಸ್ಟ್ ಆಗಿರೋದ್ರಿಂದ 143 ಬೈ ಮಾಡ್ಬೋದು. ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋ ಪೇಷನ್ಸ್ ಇದ್ದರೆ ತುಂಬ ಒಂದು ಕಡಿಮೆ ಕ್ವಾಂಟಿಟಿಲಿ ಇದನ್ನು ಕಂಟಿನ್ಯೂ ಮಾಡ್ಬೋದು ಜೇಸನ್ ಡೇ ಸ್ಟಫ್ನ. ಇಲ್ಲ ಅಂದರೆ ಎಕ್ಸಿಟ್ ಆದರೆ ಬೆಟರ್. ಇನ್ನು ಆರ್ಟಿಫ್ಯಾಕ್ಟ್ ಪ್ರಾಜೆಕ್ಟ್ಸು ಸಹಿತ ಅಷ್ಟೇ, ಇದು ಲಾಂಗ್ ಟರ್ಮ್ಗೆ ಅಂತಲೇ ಹೇಳಿದ್ದು, ಒಂದು short to medium 3 to 6 months. So 88.4ಗೆ end ಆಗಿದೆ ಮಾರ್ಕೆಟಲ್ಲಿ. 3.5, 3.5, 3.3% down ಆಗಿದೆ last suggestion. But previous suggestion at 90 ಇತ್ತು, ಅಲ್ಲಿಂದ ಒಂದು ತಿರ್ಗಾ ಮತ್ತೆ ಅಲ್ಲಿ ಕಂಪೇರ್ ಮಾಡಿದ್ರು ಸಹಿತ 90ಗೆ ಕಂಪೇರ್ ಮಾಡಿದ್ರೆ 88.4 ಲೆಸ್ ಆಗುತ್ತೆ. ಸ್ಟಾಪ್ loss ಹಿಟ್ ಆಗಿದೆ ಅಂತ ಹೇಳಲ್ಲ. ಸ್ಟಿಲ್ 87, 86 ರೇಂಜಲ್ಲಿ ಏನಾದರೂ ಇಷ್ಟ ಇದ್ದರೆ ಎಕ್ಸಿಟ್ ಆಗ್ಬೋದು, ಇಲ್ಲಾಂದರೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೋದು. ಗ್ರೇರಲ್ ವೇಲ್ ಸಹಿತ ಅಷ್ಟೇ, ಇದು ಲಾಂಗ್ ಟರ್ಮ್ಗೆ ಅಂತ ಸಜೆಸ್ಟ್ ಮಾಡಿದ್ದು. ಓವರಾಲ್ ಆಗಿ ಅಂತ ಏನು ಡಿಫ್ರೆನ್ಸ್ ಇಲ್ಲ. ಆ್ಯಕ್ಚುಲ್ ಆಗಿ 93.5ಗೆ ಸಜೆಸ್ಟ್ ಮಾಡಿದ್ದು 93.05 ಕ್ಲೋಸ್ ಆಗಿದೆ. ಪ್ರೀವಿಯಸ್ ಕಂಪೇರ್ ಮಾಡಿದ್ರೆ ಪ್ಲಸ್ಸೇ ಇದೆ ಆ್ಯಕ್ಚುಲಿ. ಅಂದರೆ ಲಾಸ್ಟ್ ವೀಕ್ ಏನಾದರೂ ಎಂಟ್ರಿ ಆಗಿದ್ರೆ 92.4ಗೆ ಎಂಟ್ರಿ ಆಗಿದ್ರೆ 93.05ಗೆ ಇದಾಗ್ತಿತ್ತು, ಪ್ಲಸ್ ಆಗಿದೆ. ಸ್ಟಿಲ್ ಲಾಂಗ್ ಟರ್ಮ್ಗೆ ಹೋಲ್ಡ್. ವೊಡಾಫೋನ್ ಆ್ಯಕ್ಚುಲಿ ಪ್ರೀ FPO ಬಂದಾಗ ಒಂದು ಸಜೆಸ್ಟ್ ಮಾಡಿದ್ದು, ಅವಾಗ ಒಂದು 11, 11.7 ಆ ಥರ ಓಡ್ತಾ ಇತ್ತು. ಸೊ ಕ್ಲೋಸಿಂಗ್ ಎಲ್ಲ ಕಂಪೇರ್ ಮಾಡಿದ್ರೆ 13.15, but last previous opening compare ಮಾಡಿದ್ರೆ ಈ ವೀಕಿಗೆ ಒಂದು ಆಲ್ಮೋಸ್ಟ್ 2% ಡೌನ್ ಆಗಿದೆ. ಲಾಂಗ್ ಟರ್ಮ್ಗೆ ಬೈ ಮಾಡೋರು ಖಂಡಿತವಾಗ್ಲೂ ಬೈ ಮಾಡ್ಬೋದು. ಸ್ಟಿಲ್ ಒಂದು ಹೈ ಹೋಗಿರೋದ್ರಿಂದ ಈ ಪರ್ಟಿಕ್ಯುಲರ್ ರೇಂಜಲ್ಲೇ 13.4ಇಂದ 14 ಆಗಿದ್ದು ಒಂದು 6% ಗೇನ್ ಅಂತ ಒಂದು ಗುಡ್ ಅಂತ ಅನ್ಸುತ್ತಿದ್ದು. ಸ್ಟಿಲ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಇದು. ಇಂಡಸ್ ಟವರ್ ಕೂಡ ಅದೇ ಥರ ಒಂದು ಪರ್ಫಾರ್ಮ್ ಮಾಡಿದೆ. ಲಾಂಗ್ ಟರ್ಮ್ಗೆ 330ಗೆ ಸಜೆಸ್ಟ್ ಮಾಡಿದ್ದು, ಪಾಸಿಟಿವ್ ಸೈಡೇ ಇದೆ 330ಗೆ ಕಂಪೇರ್ ಮಾಡಿದ್ರೆ. ಬಟ್ ಇಲ್ಲಿ ನೋಡಿ ಮಜಾ ಅಂದರೆ 350ಗೆ ಲಾಸ್ಟ್ ವೀಕ್ ಓಪನ್ ಇತ್ತು, ಈ ವೀಕ್ ಕ್ಲೋಸಿಂಗು 350.95, hardly 0.01% ಕಡಿಮೆ ಆಗಿರೋದು. ಸೊ ಲಾಂಗ್ ಟರ್ಮ್ಗೆ ಇಂಡಸ್ ಟವರ್ ಹೋಲ್ಡ್. ಇನ್ನು ಮೋಸಿಫ್ ಟೆಕ್ನಾಲಜೀಸು ಓವರ್ ಆಲ್ 147ಗೆ ಸಜೆಸ್ಟ್ ಮಾಡಿದ್ದು, 159 ಕ್ಲೋಸಿಂಗೇ ಇದೆ. ಬಟ್ ಪ್ರೀವಿಯಸ್ ವೀಕಿಂದ 160ಯಿಂದ 159 ಬಂದಿರೋ 1% ಆಲ್ಮೋಸ್ಟ್ ಡೌನ್ ಆಗಿದೆ. ಬೇಕಿದ್ರೆ ಎಕ್ಸಿಟ್ ಆಗ್ಬೋದು ನಿಮ್ಮ ಇಷ್ಟ ಇದ್ದರೆ. ಬಟ್ ಲಾಂಗ್ ಟರ್ಮ್ಗೆ ಅಂತ ಸಜೆಸ್ಟ್ ಮಾಡಿದ್ದಿದ್ದು, ಯಾಕಂದರೆ ಇದು semiconductor based companies long ಟರ್ಮಲ್ಲಿ ಒಂದು ಏನೋ ಒಂದು ಮಿರಾಕಲ್ ಮಾಡುತ್ತೆ, ಮಿರಾಕಲ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮೈಸ್ ಒಪಿನಿಯನ್ ಇದು. ಇದನ್ನೇನು ರೆಕಮೆಂಡೇಶನ್ ಅಂತ ತೊಗೊಂಬೇಡಿ ಯಾವುದನ್ನು. ರೆಕಮೆಂಡೇಶನ್ ನಿಮ್ಮ ಕಡೆಯಿಂದ ಮೀನ್ಸ್ ಏನೇ ನಾನು ರೆಕಮೆಂಡೇಶನ್ ನಿಮ್ಮ ಕಡೆಯಿಂದ ಅಕ್ಸೆಪ್ಟ್ ಆಗಬೇಕಂದ್ರೆ ನೀವು ಸಹಿತ ಒಂದು ಫಂಡಮೆಂಟಲ್ಸು ಟೆಕ್ನಿಕಲ್ಸು ಸ್ವಲ್ಪ ನೋಡಬೇಕಾಗತ್ತೆ. ಆ ಪ್ರೋಸೆಸ್ ಹೇಗೆ ಮಾಡೋದು ಅಂತ ಒಂದು ಏನಿದೆ ನಮ್ದು ಜರ್ನಿ, ಆ ಜರ್ನಿಗೆ ಇದೆಲ್ಲ ಒಂದು ಸಪೋರ್ಟಿಂಗ್ ವಿಡಿಯೋಸ್ ಆಗಿರ್ತವೆ. ನೀವು ಹಳೆ ವಿಡಿಯೋಸ್ ಸಹಿತ ನೋಡ್ತಾ ಇದ್ರೆ ಹೇಗೆ ಹೇಗೆ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ಬೋದು, fundamental analysis ಏನೇನು ನೋಡಬೇಕು, ಈ ಪಾರ್ಟ್ ಎಲ್ಲ ಹೇಳಿದ್ದೀನಿ. ಹಳೆ ವಿಡಿಯೋ ಸಹಿತ ನೋಡ್ಬೋದು ನೀವು. ಸೊ ಇನ್ನು RVNL long ಟರ್ಮ್ಗೆ ಹೋಲ್ಡ್ ಸಜೆಸ್ಟೆಡ್ ಒಂದು ಆ್ಯಕ್ಚುಲ್ ಆಗಿ 270 suggested, closing 283. So positive ಇದೆ. So it's a good actually. 286 ಇಂದ 283.45, ಒಂದು ಆಲ್ಮೋಸ್ಟ್ 1% ಡೌನ್ ಇದೆ. ಬಟ್ ಲಾಂಗ್ ಟರ್ಮ್ಗೆ it is going to be ಇದು, ಯಾಕಂದರೆ ಪ್ರೀವಿಯಸ್ ಹೈಯಿಂದ ಸ್ವಲ್ಪ ಡೌನ್ ಬಂದು ಕರೆಕ್ಷನ್ ಆಗಿರೋದು ಇದು. It will take its own time, ಯಾಕಂದರೆ ಸ್ವಲ್ಪ ಟೈಮ್ ತೊಗೊಳತ್ತೆ, ಕೊಡೋಣ ಇದಕ್ಕೆ ಟೈಮ್. ಬೇಸಿಕ್ಕಾಗಿ ಇನ್ನೊಂದು ಮೀನ್ಸ್ ಲಾಸ್ಟ್ ಇದು ಪ್ರೀವಿಯಸ್ ಟು ಪ್ರೀವಿಯಸ್ ವೀಕ್ ಅಂದರೆ 15 ಡೇಸ್ ಬ್ಯಾಕ್ ಕೊಟ್ಟಿದ್ದು ಇದು, ಇದೆಲ್ಲ ಅದಕ್ಕೆ ಮುಂಚೆ ಅದು ಆ್ಯಕ್ಚುಲಿ ಇದು ಪ್ರೀವಿಯಸ್ ಟು 15 ಡೇಸು. ಇನ್ನು ಲಾಸ್ಟ್ ವೀಕ್ ಸಜೆಷನ್ ಕೊಟ್ಟಿದ್ದು ಇದು ಆ್ಯಕ್ಚುಲಿ ಮೇಯ್ನ್ ಆಗಿ WS industry 154 ಇಂದ 154, 161 ಹೈಯೆಸ್ಟ್ ಹೋಗಿದೆ ಆ್ಯಕ್ಚುಲ್ ಆಗಿ. ಇದು ಶಾರ್ಟ್, ವೆರಿ ಶಾರ್ಟ್ ಟೈಮ್ ಈ ವೀಕಿಗೆ ಅಂತಲೇ ಹೇಳಿ ಕೊಟ್ಟಿದ್ದು ಅಂತೂ. 161 ಹೈ ಹೋಗಿತ್ತು, ಅಲ್ಲಿ ಸ್ವಲ್ಪ ಒಳ್ಳೆ ರಿಟರ್ನೇ ಅದು ಆ್ಯಕ್ಚುಲಿ. ಬಟ್ ಇಲ್ಲಿ 154.9ಗೆ ಕರೆಕ್ಷನ್ ಆಗಿರೋದು. ಇಲ್ಲಿಗೇನಾದರೂ ತೊಗೊಂಡ್ರೆ ಇದನ್ನು ಆಲ್ಮೋಸ್ಟ್ 4% ಕೊಟ್ಟಿದೆ. It's a good actually, 4% weekly ಕೊಟ್ಟಿರೋದು. ಸೊ 4 ಡೇಸಲ್ಲಿ ಆ್ಯಕ್ಚುಲಿ ಇದಿದ್ದು ವರ್ಕಿಂಗು 4 ಡೇಸಿಗೆ 4% ಕೊಟ್ಟಿದೆ. Good. Still it can be exit ಆಗ್ಬೋದು unless you have confident on this stock. ಇನ್ನು ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೂಡ ಒಂದು 66 ಸಜೆಸ್ಟ್ ಮಾಡಿದೆ, 72.3 ಹೈಯೆಸ್ಟ್ ಹೋಗಿದೆ. ಕ್ಲೋಸಿಂಗ್ ಸಹಿತ 68.4 ಕ್ಲೋಸಿಂಗ್ ಮೊನ್ನೆದು ಶುಕ್ರವಾರದ್ದು. So 3.5% good. Highest percentage ಲೆಕ್ಕದಲ್ಲಿ ತೊಗೊಂಡೆ ಇನ್ ಕೇಸ್ ಯಾರಾದರೂ ಇನ್ ಬಿಟ್ವೀನ್ ಎಕ್ಸಿಟ್ ಆಗಿದ್ರೆ 8.7% ಸಿಕ್ಕಿದೆ ಆ್ಯಕ್ಚುಲ್ ಆಗಿ. ಇನ್ನು ಕೃತಿ ನ್ಯೂಟ್ರಿಯೆಂಟ್ಸ್ದು ರಿಸಲ್ಟ್ ಬಂದಿದೆ. ಸ್ಟಿಲ್ ಏನಾಗ್ತಿದೆ ಇಲ್ಲಿ ಅಂದರೆ 109 ಸಜೆಸ್ಟ್ ಮಾಡಿದ್ದು, 118 ನಾನು ಅದೇ ಸಜೆಸ್ಟ್ ಮಾಡಿದ್ದೆ. 109ಇಂದ 111, 112, 115, 118 ನೋಡಿ ಅಂತ ಹೇಳಿದೆ. 118ಗೆ ಟಚ್ ಆಗಿದೆ ಅದು ಆ್ಯಕ್ಚುಲ್ ಆಗಿ. ಅವನೇ ಬೇಕಾದರೆ ಹಳೆ ವಿಡಿಯೋ ನೋಡಿ, ನಾನು ಸುಳ್ಳೇನೋ ಹೇಳ್ತಿಲ್ಲ, ಸೇಮ್ ಆಸ್ is copy ಮಾಡಿ ನಾನು ಮತ್ತೆ ರಿಪೀಟ್ ಮಾಡ್ತಿರೋದು. ಪ್ರೀವಿಯಸ್ ವೀಕ್ದು ರಿಪೋರ್ಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಮತ್ತೆ 112 ಬಂದಿದೆ, ರಿವರ್ಸ್ ಸ್ಟಾರ್ಟ್ ಆಗ್ಬೋದು. ಸೊ ಎಕ್ಸಿಟ್ ಆದರೆ ಒಳ್ಳೇದಿದು, ಇನ್ ಕೇಸ್ ಯಾರು ಎಕ್ಸಿಟ್ ಆಗಿಲ್ಲ ಅಂದರೆ ತಗೊಂಡು. ಮಾರುತಿ ಲಾಂಗ್ ಟರ್ಮ್ಗೆ ಅಂತ ಹೇಳಿದ್ದು ಎಕ್ಸ್ಪೆಕ್ಟೆಡ್ ರಿಸಲ್ಟ್ಗಿಂತ ಒಂದು ಸ್ವಲ್ಪ ಕಮ್ಮಿ ಬಂತು. ಸೊ ದೋ ಅಲ್ಲಿ ಹೈಯೆಸ್ಟ್ ಹೋಗಿದ್ರು 12,703ಯಿಂದ 12,998 ಹೈಯೆಸ್ಟ್ ಹೋಗಿದ್ರು. ಕ್ಲೋಸಿಂಗ್ ಬಂದ್ಬಿಟ್ಟು ಆಲ್ಮೋಸ್ಟ್ 300 ಒಂದು ನಂಬರ್ ಡೌನ್ ಬಂದಿದೆ. 1200 and I mean 12,479, almost 1.8% down ಆಗಿದೆ. ಲಾಂಗ್ ಟರ್ಮ್ಗೆ ಇದು ತೊಗೊಳಕ್ಕೆ ಹೇಳಿದ್ದು, ಬೇಸಿಕಲಿ ಮೇಜರ್ ಲಾಂಗ್ ಟರ್ಮ್ಗೆ ಅಂತಲೇ. It's can be hold for long more than one year. Tata Motors actually very retest ಎಲ್ಲ ಆಗ್ತಾ ಇದೆ. 1000ಗೆ ಸಜೆಸ್ಟ್ ಮಾಡಿದೆ, 1035, 34.85 ತನಕ ಹೋಗಿದೆ. ಡೌನ್ ಬಂತು, ಅಪ್ ಬಂತು, ಫೈನಲಿ ಆಲ್ಮೋಸ್ಟ್ 996 ತನಕ ಹೋಗಿತ್ತು ಇದು. ಮತ್ತೆ ಯಾರಾದರೂ ಎಂಟ್ರಿ ಆಗಿದ್ರೆ ಒಳ್ಳೇದಾಗ್ತಿತ್ತು. I missed chance actually. Previous sell ಮಾಡಿದ್ದೀನಿ ಆ್ಯಕ್ಚುಲಿ ಅದು ಈ ಟಾಟಾ ಮೋಟಾರ್ಸ್, ಯಾಕಂದರೆ I am waiting for some more correction in the market actually. In case ಇದೇನಾದರೂ ಮೇ 10ಗೆ ರಿಸಲ್ಟ್ ಇದೆ ಇದ್ರದ್ದು, ಸೊ ಗುಡ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಅದ್ರೊಳಗೆ ಮಾರ್ಕೆಟ್ ಬಿತ್ತು ಅಂದರೆ ಇದು ಕರೆಕ್ಷನ್ ಜಾಸ್ತಿ ಆಗುತ್ತೆ ಇದಂತ. But Tata Motors will be long actually. ಇನ್ನು ಟಾಲ್ಬ್ರೋಸ್ ಆಟೋ ಸಹಿತ ಲಾಂಗ್. ರೀಸೆಂಟಾಗಿ ಒಂದು ಬಿಗ್ಗೆಸ್ಟ್ ಆರ್ಡರ್ ಸಿಕ್ಕಿದೆ, ಅದಕ್ಕೆ ಒಂದು ನಿನ್ನೆ 5% ಗೇನ್ ಅಂತೂ ಬಂದಿದೆ. ಟೋಟಲ್ 296ಇಂದ 307.95, almost 3.8% growth. Canara Bank ಸಹಿತ ಒಂದು ಸ್ಪ್ಲಿಟ್ ಆಗ್ತಿದೆ, ಅದು ಸಹಿತ ಹೇಳಿದ್ದೆ. ಹಾಗಾಗಿ ಒಂದು ಬೈ ಮಾಡಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. 618 ಇದ್ದಿದ್ದು 631 ತನಕ ಹೈಯೆಸ್ಟ್ ಹೋಗಿ ಒಂದು 626.8 ತನಕ ಬಂದಿದೆ. So this is about Canara Bank. Next Bajaj Finance ತುಂಬ ಕರೆಕ್ಷನ್ ಆಯಿತು. ಆಲ್ಮೋಸ್ಟ್ 5,000ಗೆ ಬಂದ್ಬಿಡ್ಬಿಟ್ಟು, 8,000 ಸಮಥಿಂಗ್ ಇದ್ದಿದ್ದು 6,731 ತನಕ ಬಂದಿತ್ತು ಆ್ಯಕ್ಚುಲಿ. ಸೊ ಸಜೆಸ್ಟ್ ಮಾಡಿದ್ದೆ ಇದನ್ನು. ಸೊ ಬೇಸಿಕಲಿ ಒಂದು 7318 ಹೈಯೆಸ್ಟ್ ಹೋಗಿ ಮತ್ತೆ back to 6927. Overall 2% gain ಆಗಿದೆ. ಬಟ್ ಏನಾಗುತ್ತೆ ಅಂದರೆ ಇಲ್ಲಿ 8% ಗೈನ್ ಹೈಯೆಸ್ಟ್ ತೋರಿಸಿದೆ. ಸೊ ಹೋಲ್ಡ್ ಮಾಡಿ ಅಂತ ಹೇಳ್ತೀನಿ, ಹೈಯೆಸ್ಟ್ ಇದೆ ಇದು. ಹಿಂಡಾಲ್ಕೋ ಮಲ್ಟಿಬ್ಯಾಗರ್ ಇದು ಒಂದು ವಿಡಿಯೋದಲ್ಲಿ ಹೇಳಿ. ಸೊ ರೀಟೆಸ್ಟ್ ಎಲ್ಲ ಆಗಿ ಮತ್ತೆ ಇದು 650 ಎಲ್ಲ ಬ್ರೇಕ್ ಆಗಿ ಮೇಲೆ ಹೋಗ್ಬೋದು. 646 ಕ್ಲೋಸಿಂಗ್ ಇದೆ. So -0.6%. Highest side ಸಹಿತ 0.6 ಅಷ್ಟೇ ಕೊಟ್ಟಿದೆ. ಇದು ದೊಡ್ಡ ರಿಟರ್ನ್ ಅಂತಲ್ಲ, ಬಟ್ ಲಾಂಗ್ ಟರ್ಮ್ಗೆ it's a good actually. Hind Copper ಸಹಿತ ಒಂದು 391, 398.2 ಬಂದು 389. ಇದು ನೆಗೆಟಿವ್ ಹಾಗೆ 0.28. ಹೈಯೆಸ್ಟ್ ಲೆಕ್ಕದಲ್ಲಿ ನೋಡಿದ್ರೆ 1.8 ಕೊಟ್ಟಿದೆ ಪರ್ಸೆಂಟ್. ಸೊ ಕೊಚಿನ್ ಶಿಪ್ ಯಾರ್ಡು 1351ಇಂದ 1325 ಡೌನ್ ಬಂದಿದೆ, 2% ಡೌನ್ ಇದೆ. ಬೈ ಮಾಡೋರು ಖಂಡಿತ ಈಗಲೂ ಬೈ ಮಾಡಿ. ಬೈ ಆನ್ ರೀಟೆಸ್ಟ್ ಅಂತ ಕೊಟ್ಟಿದ್ದೀನಿ. ಅದು ರೀಟೆಸ್ಟ್ ಇವಾಗ ಒಂದು ಚೆಕ್ ಮಾಡಬೇಕಾಗುತ್ತೆ. ಒಂದು 1275, 12 7, 1290 ಆ ರೇಂಜಲ್ಲಿ ಬೈ ಮಾಡಿದ್ರೆ ಒಂದು ಉತ್ತಮವಾಗಿರುವಂಥ ಸ್ಟಾಕ್ ಇದು. ಸೊ ಅಗೇನ್ ಟೆಲ್ಲಿಂಗ್, ನಾನೇನೋ ಬೈ ರೆಕಮೆಂಡೇಶನ್ ಅಥವಾ ಸೆಲ್ ರೆಕಮೆಂಡೇಶನ್ ಮಾಡ್ತೀನಿ, ಅದು ನನ್ನ ಓನ್ ಪರ್ಸ್ನಲ್ ವ್ಯೂ. ಇದರಲ್ಲಿ ಯಾವುದೇ ಒಂದು ಖುಷಿ ಇಲ್ಲ ನಿಮ್ಮ ಕಡೆ. ಯಾವುದೇ ಒಂದು ಬಲಾತ್ಕಾರವಾಗಿ ಇದೇ ಮಾಡಿ ತಗೊಳ್ಳಿ ಅಂತ ಏನೋ ಹೇಳ್. ಸೊ ನಿಮ್ಮ ಕಡೆನೂ ಒಂದು ಫಂಡಮೆಂಟಲ್ಸು, ಟೆಕ್ನಿಕಲ್ಸ್ ಎಲ್ಲ ಒಂದು ವಿಶ್ಲೇಷಣೆ ಮಾಡಿ, ಇದು ಓಕೆ, ಇವ್ರು ಸಜೆಸ್ಟ್ ಮಾಡಿರೋದು ಓಕೆ ಅಂತ ಹೇಳಿದ್ರೆ ನೀವು ಬೈ ಮಾಡೋದು ಸರ್, ಬೈ ಮಾಡ್ಬೋದು ಇದ್ರ ಮೇಲೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಬೇಡ ದಯವಿಟ್ಟು. ಇನ್ನು ಈ ವಾರದ ಒಂದು ಸ್ಟಾಕ್ ರೆಕಮೆಂಡೇಶನ್ಗೆ ಬಂದರೆ HFCL, ಇದೊಂದು ಫೈಬರ್ ರಿಲೇಟೆಡ್ ಕಂಪ್ನಿ ಆ್ಯಕ್ಚುಲಿ. ಇದು ತುಂಬ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ಬಂದಿದೆ. ರೀಸೆಂಟಾಗಿ ಒಂದು ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. 99 ಪಾಯಿಂಟ್ ಮೀನ್ಸ್ 99ಇಂದ 110 ಹಾಗೆಲ್ಲ ಕ್ರಾಸ್ ಆಗಿ ಹೋಗಿತ್ತು, ಮತ್ತು 99 ಲೆವೆಲ್ಗೆ ಬಂದಿದೆ. ಸೊ ಟಾರ್ಗೆಟ್ ಶಾರ್ಟ್ ಟರ್ಮ್ಗೆ 105ಇಂದ 115 ಈ ರೇಂಜಲ್ಲಿ ಇರುತ್ತೆ. ಲಾಂಗ್ ಟರ್ಮ್ಗೆ 160+ ಇರುತ್ತೆ. ಸ್ಟಾಪ್ ಲಾಸ್ 93 ಅಂತ ಇಟ್ಕೊಂಡಿರಬೇಕು. ಇನ್ನು ರೆಸೊನೆನ್ಸ್ ಸ್ಪೆಷಲಿಟೀಸ್ ಬಂದ್ಬಿಟ್ಟು 122, 122ಇಂದ short term target 130, 145 ಈ ಥರ ಹೋಗಿ ಒಂದು ಸ್ಟಾಪ್ ಲಾಸ್ 115ಗೆ ಇಟ್ಕೊಬೇಕಾಗತ್ತೆ. Denis chemical lab 193, short term 225 target, stop loss 182. Tata Power again telling, ಇದು ಲಾಂಗ್ ಟರ್ಮ್ ಸ್ಟಾಕ್ ಪರ್ಪಸ್, ಇದು 455ಗೆ ಲಾಂಗ್ ಟರ್ಮು. ಇನ್ನು ಸ್ಟರ್ಲಿಂಗ್ ವಿಲ್ಸನ್ ರಿನ್ಯೂಯಬಲ್ ಎನರ್ಜಿ, ಇದೊಂಥರ ತುಂಬ ಒಂದು ಫ್ಲಕ್ಚುಯೇಷನ್ಸ್ ಅಂತೂ ಇದ್ದೇ ಇರುತ್ತೆ Sterling SW renewable energy. So 681 buy ಮಾಡಿದ್ರೆ ಒಂದು 5-10% ಲಾಭ ಬಂದು ಒಂದು ಫ್ಯೂ ಪರ್ಸೆಂಟೇಜ್ ಎಕ್ಸಿಟ್ ಆಗಬೇಕು, ಮತ್ತೆ ಮತ್ತೆ ಬೈ ಮಾಡಬೇಕಾಗತ್ತೆ. ಈ ರೀತಿ ಒಂದು ಬೈ ಸೆಲ್ ಸ್ಕ್ಯಾಲ್ಪಿಂಗ್ ಎಲ್ಲ ಮಾಡಿ ಒಂದಿಷ್ಟು ಮಾಡ್ಕೊಳ್ಳಿ ರಿನ್ಯೂವಬಲ್ SW renewable energy. ಇನ್ನು ನಾಲ್ಕು national aluminium company 186, short term to long term ರೇಂಜ್ಗೆ ಇಟ್ಕೊಬೇಕಾಗತ್ತೆ. So 186, 210 ಈ ಥರ ಹೋಗ್ಬೋದು ಮುಂದೆ. ಇನ್ನು ಕೋಟಾಕ್ ಬ್ಯಾಂಕ್ದು ಇಶ್ಯೂಸ್ ಎಲ್ಲ ಆಯಿತು, ಅದ್ರ ಬಗ್ಗೆ ಇದು ಬಂದ್ಬಿಟ್ಟು ಆ್ಯಕ್ಚುಲಿ 305 ಅನಿಸುತ್ತೆ ಕ್ಲೋಸಿಂಗು. ಮಾಸ್ ಫೈನಾನ್ಷಿಯಲ್ ಸರ್ವಿಸು ಇದು ಸಪೋರ್ಟ್ ಮಾಡ್ತಾ ಇದ್ದಿದ್ದು ಕೋಟ್ಯಾಕ್ಗೆ ಒಂದು KYC related service ಅದೆಲ್ಲ, ಅಂದರೆ ಈ ಥರದ್ದು ಸಪೋರ್ಟ್ ಮಾಡ್ತಾರೆ ಅವರು. ಇವ್ರ ಕಡೆಯಿಂದ ಮಿಸ್ಟೇಕ್ ಆಯಿತು ಕೋಟಕ್ಕಿಂಗೆ ಅಂತಲ್ಲ. ಸೊ ಇವ್ರ ಕಡೆಯಿಂದ ಒಂದು ಇವಾಗ ಹೆಲ್ಪ್ ಸಿಕ್ಕಿದ್ರೆ ಅಥವಾ ಇವ್ರಿಗೆ ಏನಾದರೂ ಆರ್ಡರ್ಗಳು ಸಿಕ್ಕಿದ್ರೆ ಚಾನ್ಸ್ ಇರುತ್ತೆ ಒಂದು ಮತ್ತೆ ಹಳೆ ಈ ಲೆವೆಲ್ಗೆ ಹೋಗೋ ಸಾಧ್ಯತೆ ಉಂಟು. ಇನ್ನು Hindustan Zinc government company again, ಈ ಥರ ಕಂಪ್ನಿಗಳು ಹುಡುಕ್ರಿ. ನಿಮಗೆ ಒಂದು PSU government ಸ್ಟಾಕ್ಸ್ಗಳಿಗೆ ಇನ್ವೆಸ್ಟ್ ಮಾಡೋದು ತುಂಬ ಒಂದು ಹೆಲ್ಪ್ ಆಗುತ್ತೆ ಲಾಂಗ್ ಟರ್ಮಲ್ಲಿ. ಬಟ್ ಆ ಬೂಮ್ ಇದ್ದಾಗ ನೀವು ಬೈ ಮಾಡಿ ಸೆಲ್ ಮಾಡೋದು ಒಳ್ಳೇದು, ಇಲ್ಲ ಅಂದರೆ ಸ್ವಲ್ಪ ಡೇಂಜರಸ್ ಈ ಥರ ಸ್ಟಾಕ್. ಇನ್ನು ಹಿಂದೂಸ್ತಾನ್ 470ಇಂದ ಒಂದು ಲಾಂಗ್ ಟರ್ಮ್ಗೆ ಒಂದು 500, 530 ಈ ಥರ ಒಂದು 600 ಮೇಲೆ ಇಟ್ಕೊಂಡು ಇದೆಲ್ಲ ಮಲ್ಟಿ ಬ್ಯಾಗರ್ ಅಂತ ಅನ್ಸುತ್ತೆ ನನಗೆ. ಇಲ್ಲಿ ಒಂದು ಇದು ನೋಡ್ಕೊಳ್ಳಿ. ಇನ್ನು what wizard innovation ಅಂತ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಕಂಪ್ನಿ, ಆಲ್ರೆಡಿ ಒಂದು 23, 30, 25 ಒಂದು ಟೂ ವೀಲರ್ ವೆಹಿಕಲ್ಸ್ ಇದೆ, ಜಾಯ್ ಅಂತ ಕೇಳಿರ್ಬೋದು.
ಇವರೇ ಒಂದು ಮುಂದೆ ಮತ್ತೆ 10 lakhs ರೇಂಜಲ್ಲಿ ಒಂದು ಒಳ್ಳೆ ಸ್ಮಾಲ್ ಕಾರ್ ಬಂತು ಅಂದರೆ ಬಿಗ್ಗೆಸ್ಟ್ ಇರುತ್ತೆ. ಆಲ್ರೆಡಿ ಬಸ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ, ಏನೇನೋ ಮಾಡ್ತಿದ್ದಾರೆ. ಪ್ರೀವಿಯಸ್ಲಿ ಸಹಿತ ಒಂದು 55 ರುಪೀಸಿಂದ ಒಂದು 89 ರೇಂಜ್ಗೆ ಹೋಗಿ ಮತ್ತೆ ಬ್ಯಾಕ್ ಟು this ಲೆವೆಲ್ಲೇ ಬಂದಿದೆ. ಇಂದು ಸುಮಾರು ದಿವಸದಿಂದ ನೋಡ್ಬೋದು ನೀವು. ವಿತಿನ್ 1 ವೀಕ್ ಆ್ಯಕ್ಚುಲಿ 55ಇಂದ 89 ಹೋಗಿದ್ದೀವಿ ಅಡ್ವಿಸರ್. Then after return ಬಂದ್ಬಿಡುತ್ತೆ ಕಂಪ್ಲೀಟ್ ಆಗಿ, ರಿವರ್ಸ್ ಗೇರ್ ಹಾಕೊಂಡ್ ಬಂದ್ಬಿಡಿ ಸ್ಟಾಕು. ಸೊ 50 ಮೀನ್ಸ್ 89ಇಂದ ಆಲ್ಮೋಸ್ಟ್ 61 ರೇಂಜಲ್ಲೇ ಇತ್ತು. ಇವಾಗ 57.9 ಬಂದಿದೆ. ಬಟ್ ರಿಸಲ್ಟ್ ಗುಡ್ ಬಂದಿದೆ ಮೊನ್ನೆದು. ಸೊ ಹಾಗಾಗಿ ಒಂದು ಒಳ್ಳೆ ಚಾನ್ಸ್ ಇದೆ ಅಂತ ಅಂದ್ಕೊತೀನಿ. ಸೊ 1 or 2 quarters ನೋಡಿ ಸ್ವಲ್ಪ ಇದು ಮತ್ತೆ ಮತ್ತೆ ಏನಾದರೂ ಇಂಪ್ರೂವ್ಮೆಂಟ್ಸ್ ಬಂದರೆ ಅಕ್ಯುಮುಲೇಟ್ ಮಾಡ್ಕೊಳ್ಳಿ. ಯಾಕೆ ಗೊತ್ತಿಲ್ಲ, ನಾಳೆ ದಿವಸ ಟಾಟಾ ಮೋಟಾರ್ಸ್ ಆಗ್ಬೋದು, ಇಲ್ಲ ಅಶೋಕ್ ಲೇಲ್ಯಾಂಡ್ ಆಗ್ಬೋದು, ಅಥವಾ ಇನ್ನೊಂದು ಯಾವುದೋ ಒಂದು ದೊಡ್ಡ ಆಟೋಮೋಟಿವ್ ಕಂಪ್ನಿ ಆಗ್ಬೋದು. ಸೊ ಈ ರೀತಿ ಒಂದು ಬೈ ಮಾಡ್ತಾ ಇರಿ. ಇದು ಯಾವುದೇ ರೆಕಮೆಂಡೇಶನ್ ನನ್ನ ಪರ್ಸ್ನಲ್ ವ್ಯೂ ಮೇಲೆ ಬೇಸಿಸ್ ಆಗಿರುತ್ತೆ. ಯಾವುದೇ ಒಂದು ಫೋರ್ಸ್ಫುಲ್ ಆಗಿ ಏನೋ ಒಂದು ಪುಷ್ ಮಾಡ್ತಾ ಇಲ್ಲ ನಿಮ್ಮ ಮೇಲೆ, ಇದನ್ನೇ ತಗೊಳ್ಳಿ ಬೇಕಂತ, ಇದರಿಂದ ನನಗೆ ಲಾಭ ಆಗುತ್ತೆ ಅಂತ ಯಾವುದೂ ಇಲ್ಲ, ನಷ್ಟನೂ ಇಲ್ಲ ನನಗೆ. ನೀವು ತಗೊಳ್ಳಿ ಬಿಡಲಿ, ನಿಮಗೆ ಬಿಟ್ಟಿದ್ದು. ಅದಕ್ಕೆ ಮುಂಚೆ ನೀವು ತುಂಬ ಒಂದು ಬೇಸಿಕ್ ಆಗಿ ಒಂದು ಡೆಪ್ತಲ್ಲಿ ಇದು ಕಂಪ್ನಿ ಬಗ್ಗೆ ಒಂದು ಸ್ವಲ್ಪ ಅನಲೈಸ್ ಮಾಡಬೇಕಾಗತ್ತೆ. ನಿಮ್ಮ ಕಡೆಯಿಂದನೂ ಒಂದು ಸ್ವಲ್ಪ ಎಫರ್ಟ್ ಹಾಕಿದ್ರೆ, ನೀವು ಹಾಕ್ತಿರೋ ಒಂದು ದುಡ್ಡು, ನೀವೇ ದುಡ್ದಂಥ ದುಡ್ಡು ನಿಮಗೆ ಅದ್ರ ಮೇಲೆ ಗೌರವ ಇರುತ್ತೆ. ಆಮೇಲೆ ನೀವು ಅದು ರಿಟರ್ನ್ ಆಗಿ ಹೆಚ್ಚಿಗೆ ದುಡ್ಡು ರಿಟರ್ನ್ ನಿಮ್ಗೆ ಕೊಡುತ್ತೆ. ಇಲ್ಲಾಂದರೆ ಯಾರೋ ರೆಕಮೆಂಡ್ ಮಾಡಿದ್ರು ನಾನು ಮಾಡ್ತೀನಿ, ಅದು ಸಹಿತ ನಿಮ್ಮನ್ನು ತಾತ್ಸಾರವಾಗಿ ನೋಡುತ್ತೆ. ಹಾಗಾಗಿ ಒಂದು ಸೇಫಾಗಿ ಇನ್ವೆಸ್ಟ್ಮೆಂಟ್ ಮಾಡಿ. ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡ್ದೆ ನೆಕ್ಸ್ಟು ರಿಸಲ್ಟ್ ಬಂದು ಮೇಲೂ ಒಂದು ವಾರ 2 ವಾರ ಈ ಥರ ಒಂದು ಕಂಟಿನ್ಯೂ ಆಗಿರುತ್ತೆ. ರಿಸಲ್ಟ್ ಏನು ಚೇಂಜಸ್ ಇಲ್ಲ ಅಂದರೆ good. 4 means majority 370+ ಬಂದಿದೆ ಅಂದರೆ ಗುಡ್. 370ಗಿಂತ ಕೆಳಗೆ ಬಂತು ಅಂದರೆ ಒಂದು ಸ್ವಲ್ಪ ಒಂದು 10% ಕರೆಕ್ಷನ್ ಆಗ್ಬೋದು ಮತ್ತೆ ಮಾರ್ಕೆಟ್. ಸೊ ಇದೆಲ್ಲ ನೋಡ್ಕೊಳ್ಳಿ, ಸೇಫಾಗಿ ಇನ್ವೆಸ್ಟ್ ಮಾಡಿ, ಸ್ಟೇ ಇನ್ವೆಸ್ಟೆಡ್. ಮುಂದಿನ ಭವಿಷ್ಯಕ್ಕೋಸ್ಕರ ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಹಣ ಹಾಕೋದು ಒಂದು ಒಳ್ಳೆ ಕಂಪ್ನಿ ಮೇಲೆ ಹಾಕಿ, ಪೆನ್ನಿ ಸ್ಟಾಕ್ ಮೇಲೆ ಯಾವುದಕ್ಕೂ ಹಾಕ್ಲಿಕ್ಕೆ ಹೋಗ್ಬೇಡಿ. ಫಂಡಮೆಂಟಲ್ಸಿ ಟೆಕ್ನಿಕಲಿ is good ಅಂತ ಕನ್ಫರ್ಮ್ ಆದಮೇಲೆ ಒಂದು ಆ ಕಂಪ್ನಿ ಮೇಲೆ ದುಡ್ಡು ಹಾಕಿ, ಅಲ್ಲಿ ತನಕ ದುಡ್ಡು ಹಾಕ್ಬೇಡಿ. ಧನ್ಯವಾದಗಳು. ಮತ್ತೊಂದೇ ಬೇರೆ ಬೇರೆ ವಿಡಿಯೋಗಳೊಂದಿಗೆ, ಬೇರೆ ಬೇರೆ ವಿಷಯಗಳು, ಬೇರೆ ಬೇರೆ ಮಾಹಿತಿಗಳೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹೀಗೆ ನನ್ನನ್ನು ಪ್ರೋತ್ಸಾಹ ಮಾಡಿ, ಇತರರಿಗೂ ತಿಳಿಸಿ. ವಂದನೆಗಳು.